ಮುತ್ತು ಮುತ್ತು ನೀರ ಹನಿಯಾದ ಅಂತ ನಾನು ಅದು ಒರಿಜಿನಲ್ ಮಳೆ ಮಾಡಿದ್ದು.
ಮುತ್ತು ಮುತ್ತು ನೀರಹನಿಯ ತಾಂತನ.
ಸೇಮ್ ಟೀಮ್ ನಾವು ಪ್ರೇಮರಾಗ ಹಾಡುಗೆಳತಿ ಮಾಡಿದ್ವಿ.
ಹಾಂ
Same hero, same hero, same director, same producer, same music director.
ಹಾಂ ಹೌದು.
Utter flop picture. ಅಲ್ಲಿ ಮೆಟ್ಲ ಮೇಲೆ ನಿಂತ್ಕೊಂಡು ಅಮ್ಮ ಏನು ಹೇಳಿದೆ, ಅಮ್ಮ ಇವು 4 ಜನ ಜನ್ಮ ಜೋಡಿಗೆ ಅಂತ.
ಹಾಂ
ಏ ಇಲ್ಲ ಕಣೋ ಇಲ್ಲಿಗೆ ಬರ್ತಾರೆ ಅಂತ.
ಹಾಂ
ಇಲ್ಲಮ್ಮ ಹೆಂಗೆ ಹೇಳ್ತೀಯ? ಅವ್ರ ಕಲರ್ ನೋಡಿ ಸ್ವಲ್ಪ ಡಾರ್ಕ್ ಇದ್ದಾರೆ, ಅಲ್ಲಿಗೆ ಹೋಗೋದವರು ಅಂತ. ನಮ್ಮ ಥಿಯೇಟ್ರಲ್ಲಿ ಬಾಲ್ಕನಿ ಫುಲ್ಲು, ಅವ್ರದ್ರಲ್ಲಿ ಬಾಲ್ಕನಿ ಖಾಲಿ.
ಓಕೆ. ಹಾಂ ಹಾಂ ಹಾಂ
ಅವ್ರು ಬಂದಿದ್ದೆ ಪ್ಲೇಟ್ ತೊಗೊಂಡು ನನ್ನ ಮಗ ಹಿಂಗೆ ಬಿಸಾಕ್ಬಿಟ್ರು, ನೀನೇ ಡೈರೆಕ್ಷನ್ ಮಾಡ್ಕೊ ಅಂತ ಹೇಳ್ಬಿಟ್ಟು ಹೋಗ್ತಾ ಹೋಗ್ತಾರೆ. ನಾವು ಎಫರ್ಟ್ ಹಾಕಿ ಒಂದು ಪ್ರೀತಿಯಿಂದ ಮಾಡಿದ್ರೇ ಸಿನಿಮಾ.
ಹಾಂ ಕರೆಕ್ಟ್ ಕರೆಕ್ಟ್.
ಏನೋ ಒಂದು ಕಾಟಾಚಾರಕ್ಕೆ ಮಾಡಿದ್ರೆ ಸಿನಿಮಾ ಅಲ್ಲ. ಡೈರೆಕ್ಟರ್ ಅಂದರೆ ಅವನು ಕ್ಯಾಪ್ಟನ್ಶಿಪ್, ಪ್ರೊಡ್ಯೂಸರ್ ಅಂದರೆ ಒಂಥರ ಡೈರೆಕ್ಟರ್ ತಂದೆ, ಪ್ರೊಡ್ಯೂಸರ್ ತಾಯಿ.
ಹೌದು. ಹ್ಞೂ ಹ್ಞೂ
ನೀವು ಒಂದ್ಸಲಿ ಮೇಲಕ್ಕೆ ಹೋದ್ಮೇಲೆ ಜನರ ಮಧ್ಯೆ ಬದುಕೋಕ್ಕಾಗಲ್ಲ.
ಕರೆಕ್ಟ್.
ಹರಿಯೋ ನೀರನ್ನು ದೊಡ್ಡದು ಮೋಟ್ರ್ ಹಾಕ್ಬಿಟ್ಟು ಪಂಪ್ ಇಟ್ಬಿಟ್ಟು ಮರಗಳೆಲ್ಲ ಸುತ್ತು ಮರಗಳಿರೋ ಕಡೆ ಆ ಮರದಲ್ಲಿ ಕೂತ್ಕೊಂಡು ಪೈಪ್ ಹಿಡ್ಕೊಂಡು ಮೇಲೆ ನೀರು ಬಿಡೋದು.
ಹಾಂ ಹಾಂ ಓಕೆ.
ಹಿಂಗೆ ಡ್ಯಾನ್ಸ್ ಮಾಡ್ತಾ ಮಾಡ್ತಾನೆ ಹಂಗೆ ಬಿದ್ದೋಗೋದು.
ಹಾಂ ಹಾಂ.
ಅವ್ರನ್ನ ಎತ್ಕೊಂಡೋಗಿ ಕುಶಾಲನಗರಕ್ಕೆ ಹಾಸ್ಪಿಟ್ಲು. ಜೀವನನೇ ನಾಟಕ. ಆ ನಾಟಕದಲ್ಲಿ ನಾಟಕ ಒಂದೊಂದು ಸಿನಿಮಾ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಆ ಕಡೆ ಜನ್ಮದ ಜೋಡಿ, ಜನ್ಮದ ಜೋಡಿ ಶಿವಣ್ಣಂದೆ.
ಹಾಂ, ಶಿವಣ್ಣಂದೇ. ಓಕೆ.
ಇಲ್ಲೆಲ್ಲ ಇಲ್ಲಿ ಬರೋವಾಗ ನಡ್ಕೊಂಬಂದರೆ ಜನ್ಮ ಜೋಡಿಗೆ, ಬೈಕಲ್ಲಿ ಬಂದರೆ ನಮ್ಮೂರು ಮಂದಾರಗೆ.
ಹಾಂ ಹಾಂ ಓಕೆ ಓಕೆ.
ಅವಾಗೆಲ್ಲ ಕಾರಲ್ಲಿ ಇಲ್ಲಲ್ಲ, ಸುಮ್ಮನೆ ಒಂದೋ ಎರಡೋ ಕಾರ್ ಯಾರೋ ಫ್ಯಾಮಿಲೀಸ್ ಬರೋ ಸೆಕೆಂಡ್ ಶೋಗೆ, ಆಯಿತಾ.
ಹಾಂ ಹೌದು. ಹಾಂ ಹಾಂ ಹಾಂ
ಬೈಕಲ್ಲಿ ಆಮೇಲೆ ಬೆಳ್ಳಗಿರೋ ಸ್ಕಿನ್ ಬಂದರೆ ನಮ್ಮೂರು ಮಂದಾರಗೆ, ಸ್ವಲ್ಪ ಸ್ಮಾರ್ಟಾಗಿ ಕ್ಲಾಸ್ ಆಡಿಯನ್ಸ್ ಬಂದರೆ.
ಹಾಂ ಹಾಂ ಹಾಂ
ಮಾಸ್ ಆಡಿಯನ್ಸ್ ಅಂದರೆ ಜನ್ಮ ಜೋಡಿ. ನಾವೆಲ್ಲ ಕೂತ್ಕೊಂಡು ಅಮ್ಮ ನಾವೆಲ್ಲ ಥಿಯೇಟ್ರ್ ಹತ್ರ 4 ಜನ ಬರ್ತಾರೆ, ಯಾರಿಗೆ ಅಂತ ಯಾರಿಗೆ ಬರ್ತಾರೆ, ಇಲ್ಲಿಗೆ ಬರ್ತಾರ ಅಲ್ಲಿಗೆ ಬರ್ತಾರ, ಥಿಯೇಟ್ರ್ ಹತ್ರ ನೋಡೋದು.
ಹಾಂ ಹಾಂ
ನರ್ತಕಿ ಸಂತೋಷ್ ಎರಡು ಪಕ್ಕ ಪಕ್ಕ ಅಲ್ವಾ.
ಓಕೆ ಓಕೆ. ಹೌದು ಹೌದು.
ಅಲ್ಲಿ ಮೆಟ್ಲ ಮೇಲೆ ನಿಂತ್ಕೊಂಡು ಅಮ್ಮ ಏನು ಹೇಳಿದೆ, ಅಮ್ಮ ಇವು 4 ಜನ ಜನ್ಮ ಜೋಡಿಗೆ ಅಂತ.
ಹಾಂ
ಏ ಇಲ್ಲ ಕಣೋ ಇಲ್ಲಿಗೆ ಬರ್ತಾರೆ ಅಂತ. ಇಲ್ಲಮ್ಮ ಹೆಂಗೆ ಹೇಳ್ತೀಯ? ಅವ್ರ ಕಲರ್ ನೋಡಿ ಸ್ವಲ್ಪ ಡಾರ್ಕ್ ಇದ್ದಾರೆ, ಅಲ್ಲಿಗೆ ಹೋಗೋದವರು ಅಂತ.
ನೋಡಿ.
ಸೊ ಹಂಗೆ ಆಡಿಯನ್ಸ್ನ ನಾವು ಮುಂಚೆನೇ ಸ್ವಲ್ಪ ಏನಾದರೂ ಸ್ಮಾರ್ಟಾಗಿ ರೇಷ್ಮೆ ಸೀರೆಗೆ ಹಾಕ್ಕೊಂಡಿದ್ರೆ ಇವರು 100% ನಂಬರ್ 1 ಬರ್ತಾರೆ ಜನ್ಮ ಜೋಡಿ.
ಹಾಂ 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 ಓಕೆ. ಓ ಹೋ ಹೋ ಹೋ.
ಈ ಥರ ಆಡಿಯನ್ಸಲ್ಲೂ ವೇರಿಯೇಷನ್ ಇತ್ತು ಅವಾಗ.
ಹಾಂ Okay okay.
Mass picture, class picture
ಬಹುಶಃ ಎಲ್ಲ ಶೋನು ಹೌಸ್ಫುಲ್ ಏನೋ ಅಲ್ಲ?
ಇಲ್ಲ.
ಹಾಂ
ನಮ್ಮದು ಬಾಲ್ಕನಿ ಅಂದರೆ ಬಾಲ್ಕನಿ ಮಾತ್ರ ಫುಲ್ಲು, ಗಾಂಧಿ ಕ್ಲಾಸ್ ಫುಲ್ ಖಾಲಿ ಯಾವಾಗಲೂ.
ಹಾಂ
ಈಗಲೂ ಬೇಕಾದ್ರೆ DCR ತೆಗೆದು ನೋಡಿ, ಗಾಂಧಿ ಕ್ಲಾಸ್ ಅವ್ರು ಯಾರು ನಮ್ಮ ಮಂದಾರ ಬರಲ್ಲ, ಎಲ್ಲ ಜನ್ಮ ಜೋಡಿಗೆ ಹೋಗ್ತಾರೆ.
ಓಕೆ. ಹಾಂ ಓಕೆ. ಹಾಂ
ಜನ್ಮ ಜೋಡಿಲಿ Gandhi class second class full, balcony ಖಾಲಿ.
ಖಾಲಿ. ಹಾಂ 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 ಓಕೆ.
ನಮ್ಮ ಥಿಯೇಟ್ರಲ್ಲಿ ಬಾಲ್ಕನಿ ಫುಲ್ಲು, ಅವ್ರದ್ರಲ್ಲಿ ಬಾಲ್ಕನಿ ಖಾಲಿ, ಆಡಿಯನ್ಸೇ ಚೇಂಜು.
ಹಾಂ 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 ಓಕೆ ಓಕೆ. ಹಾಂ ಹಾಂ
ಅಷ್ಟು ನಾವೊಂಥರ ಎಷ್ಟು ನೋಡಿ ಹೆಂಗೆ ಅಂದರೆ ಒಂದು ಎಕ್ಸ್ಪೀರಿಯನ್ಸು.
ನೀವು ಅದನ್ನೆಲ್ಲ ನೋಡಿದ್ರಲ್ಲ ಸರ್, ನನಗೆ ಈಗಲೂ ಸಂತೋಷ್ ಥಿಯೇಟ್ರ್ ಎದುರುಗಡೆ ಹೋದರೆ ನಾನು ಆ ಮೆಟ್ಲಲ್ಲೆಲ್ಲ ಕೂತ್ಕೊಂಡು ಈ ರಿವ್ಯೂ ಮಾಡೋ ಟೈಮಲ್ಲಿ, ಪಬ್ಲಿಕ್ ರಿವ್ಯೂ ತಗೊಳ್ಳೋ ಟೈಮಲ್ಲಿ ನಾನು ಮುಂದೆ ಒಂದು 5-6 ವರ್ಷದ ಹಿಂದೆ ಕೆಲಸ ಮಾಡ್ತಾ ಇದ್ದೆ.
ಹಾಂ ಹೌದು ಹಾಂ ಹಾಂ ಹೌದು ಹೌದು
ಸೊ ಆ ಥರ ಮಾಡುವಾಗೆಲ್ಲ ಆ ಮೆಟ್ಲಲ್ಲಿ ಕೂತ್ಕೊಂಡು ನಾನು ಯೋಚನೆ ಮಾಡೋದು, ಎಂತೆಂಥ ಸಿನಿಮಾಗಳನ್ನು ನೋಡಿರ್ಬೋದು, ಎಂತೆಂಥ ಆ್ಯಕ್ಟ್ರುಗಳು ಇಲ್ಲಿ ಬಂದಿರ್ಬೋದು.
ಹೌದು ನೋಡಿರ್ಬೋದು, ಅಲ್ಲಿ
ಆ ಬೋರ್ಡ್ ಈಗಲೂ ಇದೆ ಸರ್, ಸಂತೋಷ್ ಅಂತ ಬರ್ದಿದ್ದು.
ಬಂದಿರ್ಬೋದು.
ಆ ಹಳೆ ಬೋರ್ಡ್ ಹಾಗೆ ಇದೆ.
ಹೌದು ಹೌದು ಹಂಗೆ ಹಂಗೆ
ಅದೇನೋ ಯಾರೋ ಹೇಳ್ತಾ ಇದ್ರು, ಇನ್ನು ಸ್ವಲ್ಪ ಟೈಮು ಇನ್ನು ಉಳ್ಸ್ಕೊಂತಾರೋ ಇಲ್ಲೋ ಅಂತೆಲ್ಲ ಮಾತಾಡ್ತಿದ್ರು.
ಇಲ್ಲ. ಹೌದು ಹೌದು ಹೌದು
ಅವಾಗ ಸಿಕ್ಕಾಪಟ್ಟೆ ಫೀಲ್ ಆಗೋದು ನನಗೆ.
ನಿಜ.
ಅಲ್ಲೆಲ್ಲ ಸಿನಿಮಾ ನೋಡೋ ಮಜಾನೇ ಬೇರೆ. ಆಮೇಲೆ ಫಸ್ಟ್ ಡೇ ಫಸ್ಟ್ ಶೋ ಹಂಗೆ ಇರ್ತಿತ್ತ ಸರ್?
ನಾನು
ಇವಾಗೆಲ್ಲ ಇದೆಯಲ್ಲ ಕ್ರೌಡ್, ಅದೇ ಥರ ಇರ್ತಿತ್ತ ಅವಾಗೆಲ್ಲ?
ಆವಾಗ ಇಲ್ಲ, ಇಷ್ಟೊಂದು ಕ್ರೌಡ್ ಇರ್ತಿರ್ಲಿಲ್ಲ.
ಹಾಂ ಹಾಂ
ಅಂದರೆ ಈಗ ಒಂದೇ ದಿವಸ ನೋಡ್ಬಿಡ್ತಾರಲ್ಲ, ಅವಾಗ ಹಂಗಲ್ಲ.
ಹೌದು. ಹಾಂ, ಅವಾಗ ನಿಧಾನಕ್ಕೆ ಟೇಕ್ ಆಫಾ.
ಫಸ್ಟ್ ಸ್ವಲ್ಪ ಫ್ಯಾನ್ಸ್ ಬರೋರು ಅವಾಗ.
ಹಾಂ ಹಾಂ ಹೌದು.
ಶುಕ್ರವಾರ, ಶನಿವಾರ, ಭಾನುವಾರವರೆಗೂ ಎತ್ಕೊಂಡು ಹೋಗೋರು ಫ್ಯಾನ್ಸೇ.
ಹಾಂ ಹಾಂ ಓಕೆ.
3 ಡೇಸು.
ಹಾಂ ಓಕೆ.
ಸೋಮವಾರದಿಂದ ಒರಿಜಿನಲ್ ಆಡಿಯನ್ಸ್ ಬರ್ತಿದ್ರು.
ಹಾಂ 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 ಓಕೆ.
ಒರಿಜಿನಲ್ ಆಡಿಯನ್ಸ್ ಸೋಮವಾರದಿಂದ ಬರ್ತಾರೆ. ಸೊ ಆ ಥರ ನಡ್ಕೊಂಡು ಹೋಗ್ತಾಯಿತ್ತು. ಸೊ ಫ್ಯಾನ್ಸ್ಗೂ ಅಷ್ಟೇ, ಅವಾಗ ಚೆನ್ನಾಗಿದೆ ಅಂದ್ರೇ ಓಡ್ತಿದ್ದಿದ್ದು, ಇಲ್ಲಾಂದರೆ ಇಲ್ಲ, ಏನಿಲ್ಲ.
ಹಾಂ ಹಾಂ ಇಲ್ಲ ಅಂದರೆ ಇಲ್ಲ, ಫುಲ್ ಲಾಸೆ.
ಓ
ಓಹೋ, ಯಾಕಂದರೆ ಸಿನಿಮಾ TV rights ಇಲ್ಲ, ಆಡಿಯೋ ರೈಟ್ಸು ಅಷ್ಟಾಗಿ ಕರೆಕ್ಟಾಗಿ ಬರ್ತಿರಲಿಲ್ಲ.
ಹೌದು, ಇಲ್ಲ. ಬಟ್ ಏನಂದರೆ ಅವಾಗ ಬೇರೆ ಎಂಟರ್ಟೈನ್ಮೆಂಟ್ ಇರಲಿಲ್ಲ, ಮೊಬೈಲ್ ಇಲ್ಲ, ಬೇರೆ ಏನೂ ಇಲ್ಲ.
ಹಾಂ ಹಾಂ ಓಕೆ. ಹಾಂ ಹಾಂ
ಅವಾಗ ಸರ್ಕಸ್ ಬಿಟ್ಟರೆ ಈ ಕ್ರಿಕೆಟ್ ಮ್ಯಾಚ್ಗಳು ಇಷ್ಟೊಂದು ಇರಲಿಲ್ಲ ಅವಾಗ, ತುಂಬ ವ್ಯೂಸ್ ಇದು ಇರಲಿಲ್ಲ ಅವಾಗ.
ಇರಲಿಲ್ಲ, ಹೌದು. ಹಾಂ ಹ್ಞೂ ಹ್ಞೂ ಹ್ಞೂ
ಸರ್ಕಸ್ಗಳಿತ್ತು ಸ್ವಲ್ಪ.
ಹ್ಞೂ
ನಮ್ಮ ಪಿಕ್ಚರ್ ಯಾವುದೋ ನಮ್ಮ ಮೈಸೂರಲ್ಲಿ ದೊಡ್ಡ ಸರ್ಕಸ್ ಹಾಕಿದ್ರೆ ನಮ್ಮ ಪಿಕ್ಚರ್ ಜನ ಸ್ವಲ್ಪ ಕಮ್ಮಿ ಬರೋರು.
ಆವಾಗಲೇ ಗೊತ್ತಾಗೋದು ನಿಮ್ಮ ಕ್ಯಾಲ್ಕುಲೇಷನ್.
ಹಾಂ, ಅಲ್ಲಿ ಸರ್ಕಸ್ ಇದ್ದರೆ ಅಲ್ಲಿ ಓಡಲ್ಲ, ಸರ್ಕಸ್ಸಿಗೆ ಜಾಸ್ತಿ ಹೋಗ್ತಿದ್ರು ಶನಿವಾರ ಭಾನುವಾರ.
ಹಾಂ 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 ಹೌದು.
ನಮ್ಮ ಫಿಲಮ್ ಕಮ್ಮಿ ಬರೋರು ಆ ಥರ.
ಈಗ ನಮ್ಮೂರ ಮಂದಾರ ಹೂವೇ ಹಾಡುಗಳ ಬಗ್ಗೆ ನೀವು ಹೇಳ್ತಾ ಇದ್ರಿ, ಎಲ್ಲ ಸಿನಿಮಾದ ಹಾಡುಗಳ ಬಗ್ಗೆನೂ ಆಲ್ಮೋಸ್ಟ್ ನೀವು ಮಾತಾಡ್ತಾ ಇದ್ರಿ ಹಿಂದೆ.
ಹ್ಞೂ ಹೌದು ಹೌದು.
ಈ ಹಾಡನ್ನು ನೀವು ಫಸ್ಟೇ ಕೇಳಿಸ್ಕೊಳ್ಳುವಾಗಲೇ ಇದು ಹಿಟ್ ಆಗುತ್ತೆ ಅನ್ಕೊಂಡಿದ್ರಾ?
ಹಾಂ, 100% ನನಗೆ ಗೊತ್ತು. ನಾನು ಹೇಳಿಲ್ವಾ ಟ್ಯೂನಲ್ಲೇ ಹೇಳ್ಬಿಟ್ಟೆ ಅಂತ.
ಹಾಂ ಹಾಂ ಹಾಂ
ಆ ಸುಬಿ ಸುಬುಲಾಲೆ ಅನ್ನೋ ಸಾಂಗ್ ಅದು ಹೋಯ್ತು ಸರ್, ಬೇಡ, ಫ್ಲಾಪು.
ಹಾಂ
ಆಮೇಲೆ ಸೇಮ್ ಟೀಮ್ ನಾವು ಪ್ರೇಮರಾಗ ಹಾಡುಗೆಳತಿ ಮಾಡಿದ್ವಿ.
ಹಾಂ
Same hero, same hero, same director, same producer, same music director.
ಹಾಂ oh my god, ನೋಡಿ.
Utter flop picture, utter flop.
ಹಾಂ ಓಕೆ.
ಇದರಲ್ಲಿ ಬಂದಿದ್ದ ದುಡ್ಡು ಅದರಲ್ಲಿ ಹೋಯ್ತು.
ಹಾಂ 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 ಹಾಂ
ಸೊ ಅದೇನಕ್ಕೆ ಮಾಡಿದ್ವಿ ಅಂದರೆ, ಇದು ನಮ್ಮೂರ ಮಂದಾರ ಮಾಡಿದಾಗ ಒಂದು ಚಾರ್ಮ್ ಇತ್ತು ಎಲ್ಲರಿಗೂ, ಒಂದು ಇದಿತ್ತು.
ಹಾಂ ಓಕೆ.
ಇದು ಬರೀ ದುಡ್ಡುಗೋಸ್ಕರ ಮಾಡಿದ್ದು ಯಾವುದು ಪ್ರೇಮರಾಗ ಹಾಡುಗೆಳತಿ.
ಪ್ರೇಮರ. ಹಾಂ ಹಾಂ
ಹೌದು, ಅದು ಡೈರೆಕ್ಟ್ರು ಪಾಪ ಅಷ್ಟು ಪ್ರಿಪೇರ್ ಆಗಲಿಲ್ಲ, ನಾವು ಫೋರ್ಸ್ ಮಾಡಿ ಮಾಡಿಸಿದ್ದು ಅವ್ರಿಗೆ.
Okay okay.
Desai ಸರ್ಗೆ ಟೈಮ್ ಕೊಡಲಿದ್ದೀರ, ಏನಾದ್ರು ಮಾಡಿ ಸರ್, ಮತ್ತು ಸೇಮ್ ಕಾಂಬಿನೇಷನ್ ಮಾಡೋಣ, ದುಡ್ಡು ಮಾಡೋಣ, ಬಿಸ್ನೆಸ್ ಆಗುತ್ತೆ ದಿಸ್, ಆ ಥರ ಒಂದು ಫೋರ್ಸ್ ಮಾಡಿದ್ವಿ ಅವ್ರಿಗೆ.
ಹಾಂ ಹಾಂ ಹ್ಞೂ
ಅವ್ರಿಗೆ ಟೈಮ್ ಕೊಡಬೇಕು. 6 ತಿಂಗಳು ಒಂದು ವರ್ಷ ಕೊಟ್ಬಿಟ್ಟು ಸರ್ ಚೆನ್ನಾಗಿ ಮಾಡಿದ್ರೆ ಮಾಡ್ತಾರೆ.
ಹ್ಞೂ ಹ್ಞೂ ಓಕೆ.
ಅವ್ರನ್ನ ಓಡಿಸಿದ್ವಿ ನಾವೇ.
ಹಾಂ ಹಾಂ ಹಾಂ
ಸರ್ ಈಗ ಇದೆಲ್ಲ ನೋಡಿ, ನೆಕ್ಸ್ಟ್ ಮಂತ್ ಮುಹೂರ್ತ, ನೆಕ್ಸ್ಟ್ ಮಂತ್ ಮುಹೂರ್ತ, ನೀವೇನು ಮಾಡ್ತೀರಿ ಗೊತ್ತಿಲ್ಲ, ಸೇಮ್ ಕಾಂಬಿನೇಷನು ಅಂತೇಳ್ಬಿಟ್ಟು ಮಾಡಿದ್ವಿ.
ಹಾಂ ಓಕೆ.
ಅದು ಆಡಿನೂ ಚೆನ್ನಾಗಿ ಬರಲಿಲ್ಲ, ಪಿಕ್ಚರು ಚೆನ್ನಾಗಿ ಬರಲಿಲ್ಲ.
ಹಾಂ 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 ಹೌದು ಹೌದು ಹೌದು.
ಅರ್ಥ ಆಯ್ತಲ್ಲ? ಒಂದು ಪ್ರೀತಿ ಇಟ್ಟು ಒಂದು ಮಾಡೋದು ಸಿನಿಮಾ ಬೇರೆ, ಸೊ ದುಡ್ಡುಗೋಸ್ಕರ ಅರ್ಜೆಂಟ್ ಅರ್ಜೆಂಟ್ ಮಾಡೋ ಸಿನಿಮಾ ಬೇರೆ.
ಹಾಂ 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 ಬೇರೆ. ಹೌದು ಹೌದು, ಸತ್ಯ.
ಅರ್ಥ ಆಯ್ತಾ? ಅಲ್ಲೇ ಗೊತ್ತಾಗ್ಬಿಡ್ತು ನಮಗೆ, ಓಹೋ ನಾವು ಎಫರ್ಟ್ ಹಾಕಿ ಒಂದು ಪ್ರೀತಿಯಿಂದ ಮಾಡಿದ್ರೇ ಸಿನಿಮಾ, ಏನೋ ಒಂದು ಕಾಟಾಚಾರಕ್ಕೆ ಮಾಡಿದ್ರೆ ಸಿನಿಮಾ ಅಲ್ಲ.
ಹಾಂ ಕರೆಕ್ಟ್ ಕರೆಕ್ಟ್. ಅಲ್ಲ, ನಿಜ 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 ನಿಜ.
ಸೊ ಅದರಲ್ಲಿ ಎಲ್ಲರೂ ಏನು ಮಾಡಿದ್ರು, ಎಲ್ಲರೂ ದುಡ್ಡುಗೋಸ್ಕರ ಅಂತಲೇ ಮಾಡಿದ್ರು ಸಿನಿಮಾನ.
ಹಾಂ
ಪ್ರೊಡ್ಯೂಸರು ದುಡ್ಡುಗೋಸ್ಕರ ಅಂತ ಮಾಡಿದ್ರು, ಡೈರೆಕ್ಟರ್ ಸಾರು ಆಯಿತು ನಮ್ಗೆ ಏನು ಮಾಡೋದು ಸಿನಿಮಾ ಮಾಡೋಣ ಯಾವುದೋ ಮಾಡೋಣ ಅಂತ ಹೇಳ್ಬಿಟ್ಟು ಟ್ರೈ ಮಾಡಿದ್ವಿ. ಬಟ್ ಕಾನ್ಸೆಪ್ಟು ಚೆನ್ನಾಗಿತ್ತು ಅದು, ಬಟ್ ಓಡಲಿಲ್ಲ.
ಓಕೆ ಓಕೆ. ಓಡಲಿಲ್ಲ.
ಅದು ಏನು ನಮ್ಮ ವಾಸ್ತು ಸರಿ ಇಲ್ವೋ ಅವಾಗ, ಏನಾಯಿತು ಗೊತ್ತಿಲ್ಲ ಒಟ್ಟಿನಲ್ಲಿ. ಯಾರ ವಾಸ್ತು ಸರಿ ಇಲ್ವೋ, ಡೈರೆಕ್ಟರ್ ಸರ್ ವಾಸ್ತು ಸರಿ ಇಲ್ವೋ, ನಮ್ಮದು ಸರಿ ಇಲ್ವೋ ಗೊತ್ತಿಲ್ಲ. ಪಿಕ್ಚರ್ ಓಡಲಿಲ್ಲ, ಪಿಕ್ಚರ್ ಫ್ಲಾಪ್ ಆಗೋಯ್ತು.
ಎಸ್ ಎಸ್ ಹಾಂ ಹಾಂ
ಅದರಲ್ಲಿ ಏನಾಯ್ತು ಅಂದರೆ ಕಾನ್ಸೆಪ್ಟ್ ಎಲ್ಲ ಸೇಮ್ ಇದ್ದರು, ಸೇಮ್ ಲೊಕೇಶನು, ಸೇಮು ಎಲ್ಲ ಸೇಮು.
ಹ್ಞೂ ಹ್ಞೂ
ಮತ್ತು ಇಲ್ಲಿಂದ ಅಲ್ಲಿ ಸಿಟಿಗಿಂದ ಹಳ್ಳಿಗೆ ಹೋಗ್ತಾನೆ.
ಹ್ಞೂ
ನಮ್ಮ ಇದರಲ್ಲಿ ಯಾರು ನಮ್ಮೂರು ಮಂದಾರದಲ್ಲಿ ಇದು ಏನೋ ಈ ಥರ ಇದು ಮಾಡ್ತೀವಿ, ಏನಂತಾರೆ ಅದನ್ನೇ,
ಹ್ಞೂ ಹ್ಞೂ ಇದು ಪಿಟ್ಲಿ. ಹಾಂ, ವೈಲಿನ್. ಹಾಂ, okay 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 Okay.
ವೈಲಿನ್, ಇದರಲ್ಲಿ saxophone, instrument same same. ಆ ಥರದ್ದೆಲ್ಲ ಒಂದ್ಸಲ ಏನೋ ಅಲ್ಲಿ ಎಲ್ಲ ಅಂದ್ಬಿಟ್ರು ಸೇಮ್, ಮತ್ತೆ ಅದನ್ನೇ ತೆಗೆದ್ಬಿಟ್ಟಿದೆ ಆ ಥರ.
ಹಾಂ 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 ಹಾಂ.
ಥಿಯೇಟ್ರಲ್ಲಿ ಜನ ಓ ಅನ್ನೋನು, ಅದರಲ್ಲೂ ಸೇಮ್ ಅದೇ.
ಓಕೆ.
ಯಾವುದು ಫಸ್ಟ್ ನಮ್ಮೂರ ಮಂದಾರ ಫ್ರೆಂಡನ್ನ ಕರಿಬೇಕಾರೆ ಒಂದು ಸೌಂಡ್ ಬರ್ತಾನೆ, ಓ ಏನೋ ಒಂದು ಸೌಂಡ್ ಇದೆ, ಆ ಥರ ಮಾಡೋದು ರಮೇಶ್.
ಹಾಂ ಹಾಂ, ಹೌದು. ಹಾಂ ಹಾಂ.
ಇದರಲ್ಲಿ ಏನಾದರೂ ಸ್ವಲ್ಪ ತಿಕ್ಲು ಥರ, ಯಾವುದು ಪ್ರೇಮರಾಗ ಅಡುಗೆ ರೀತಿಯಲ್ಲಿ ಸ್ವಲ್ಪ ಹ್ಯಾಂಡಿಕ್ಯಾಪ್ ಥರ ತೋರಿಸಿ ಅವ್ರನ್ನ ತೋತಲ್ ಥರ ಮಾಡಿ ಆ ಥರ ಏನೇನೋ ಕಾನ್ಸೆಪ್ಟ್ ಮಾಡಿದ್ರು, ಅದು ಮ್ಯಾಚ್ ಆಗಲಿಲ್ಲ.
ಓಕೆ ಓಕೆ. ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ಓಕೆ. ಎಸ್.
ಬಟ್ ನನಗೆ ಕೇಳಿದ್ರೆ ಸ್ಟೋರಿ ವೈಸು ನಮ್ಮೂರ ಮಂದಾರಗಿನ ಒಳ್ಳೆ ಸ್ಟೋರಿ ಪ್ರೇಮರಾಗ ಹಾಡುಗಳು, ಬಟ್ ಇದರಲ್ಲಿ ಸಾಂಗ್ ಇಟ್ಟಾಗಲಿಲ್ಲ.
ಹಾಂ ಹಾಂ. ಇದು ಪ್ರೇಮರಾಗ ಹಾಡುಗಳದ್ದು. ಹಾಂ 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 ಹಾಂ. Okay okay.
ಅದೇ
ಅಷ್ಟು ನೀವು ಹೇಳಿದ್ರಿ ಕೆಳಗಡೆ ಖಾಲಿ ಇರ್ತಾ ಇತ್ತು ಗಾಂಧಿ ಕ್ಲಾಸು, ಬಾಲ್ಕನಿ ಫಿಲ್ ಆಗ್ತಾ ಇತ್ತು, ಫುಲ್ ಇತ್ತು ಅಂತ.
ಹೌದು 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 ಹೌದು.
ಅಲ್ಲಿ ನಿಮ್ಗೆ 1 ಕೋಟಿ ಕಲೆಕ್ಷನ್ ಆಗೋ ಕಾರಣ ಏನಿರ್ಬೋದು ಸರ್, ಅಷ್ಟು ಖಾಲಿ ಇದ್ರು?
ಅಲ್ಲ, ಅದೇನದು ಗೊತ್ತಾ, ಅದು ಆವಾಗ ಬಾಲ್ಕನಿ ಎಲ್ಲ 5 ರೂಪಾಯಿ 8 ರೂಪಾಯಿ ಇತ್ತು.
ಹಾಂ. ಹ್ಞೂ ಹ್ಞೂ ಹ್ಞೂ.
Balcony 20 rupees, 20 ಅಲ್ಲ 20ನೋ 40 ರುಪೀಸು ಇತ್ತು, ಕರೆಕ್ಟಾಗಿ ಜ್ಞಾಪಕ ಇಲ್ಲ.
Okay, 1 to double. ಹಾಂ ಹಾಂ.
10 ರುಪೀಸ್ ಕೆಳಗಡೆ ಆಯಿತಾ.
ಕೆಳಗಡೆ. ಹಾಂ ಹಾಂ.
ಬಾಲ್ಕನಿಗೆ 100 ಜನ ಬಂದರೆ ಸಾಕು, ಬಾಲ್ಕನಿಗೆ 100 ಜನ ಬಂದರೆ 40 40 ರೂಪಾಯಿ, 40,000 ಆಗುತ್ತೆ.
ಮೇ ಬಿ 40 ರುಪೀಸ್ ಇರ್. ಹಾಂ ಹಾಂ, ಕರೆಕ್ಟ್.
ಅದೇ ನೀವು ಗಾಂಧಿ ಕ್ಲಾಸ್ 10 ರೂಪಾಯಿ ಎಷ್ಟು ಜನ ಫುಲ್ ಆದರೆ ಆಗೋದು.
ಹೌದು, ಕರೆಕ್ಟ್ ಕರೆಕ್ಟ್.
ಆ ಥರ ಇಲ್ಲಿ ದುಡ್ಡಾಗಿತ್ತು.
ಹಾಂ ಹಾಂ. ಬಟ್ ಥಿಯೇಟ್ರ್ ಅವರಿಗೆಲ್ಲ ಹೆಂಗೆ ಪೇಮೆಂಟ್ ಇರ್ತಿತ್ತಾಗ?
ಅಲ್ಲ ಅವಾಗೆಲ್ಲ ಇಲ್ಲ, ಅವಾಗೆಲ್ಲ 1 ಲಕ್ಷ, 1,05,000, 10,000 ಒಂದು ವಾರಕ್ಕೆ
ದಿನದ ಲೆಕ್ಕನ? ಅಂದರೆ ವಾರಕ್ಕೆ? ಆಗಲೂ 1 ಲಕ್ಷ ಇತ್ತಾ?
1 ಲಕ್ಷ ಇತ್ತು, 25ರಿಂದ 1 ಲಕ್ಷ ಇತ್ತು.
ಓಕೆ. ಹಾಂ ಹಾಂ. Okay okay.
But ಅದು ಸರ್, ಅದು ಫುಲ್ ಆದರೆ ಎಷ್ಟು ಗೊತ್ತಾ, ಆವಾಗಲೇ 80,000 ಫುಲ್ ಆದರೆ, ಒಂದು ಶೋ ಫುಲ್ ಆದರೆ 60,000 80,000 ಇತ್ತು.
ಹಾಂ. ಓ, ಒಂದು ಶೋ ಫುಲ್ ಆದರೆ.
ಅದು ದೊಡ್ಡ ಥಿಯೇಟ್ರು, ಸಿಕ್ಕಾಪಟ್ಟೆ ದೊಡ್ಡದು ಥಿಯೇಟ್ರು.
ಓಕೆ. ಹಾಂ ಹಾಂ ಹಾಂ. ಓಕೆ ಓಕೆ. ಹಾಂ ಹಾಂ ಹಾಂ.
ಸೊ ಆ ಥರ ಅದು ನಮ್ಮೂರು ಮಂದಾರ.
ಸೊ
ಇನ್ನೊಂದು ಏನಂದರೆ ನಿಮ್ಗೊಂದು ಇನ್ನೊಂದು ತೋರಿಸ್ತೀನಿ ಪ್ಲೇಸ್, ಅದು ಆ ಕಡೆ ಈ ಕಡೆ ಹೋಗ್ಬೇಕು.
ಹಾಂ ಹಾಂ.
ಇಲ್ಲಿ ಸಕಲೇಶ್ಪುರ ಕುಶಾಲನಗರ ಹತ್ರ ಅದೇನೋ ಏನೋ ಗೋಸಾಯಿ ಘಟ್ಟೆ ಅಂತಾರೆ, ಆ ಗೋಸಾಯಿ ಘಟ್ಟೆ ಹತ್ರ
ಸರಿ. ಹಾಂ ಹಾಂ ಹಾಂ
ಒಂದು ಯಾವುದೋ ಮುತ್ತು ಮುತ್ತು ನೀರ ಹನಿಯಾದ ಅಂತ ನಮ್ಮ ಅದು ಒರಿಜಿನಲ್ ಮಳೆ ಮಾಡಿದ್ದು.
ಹಾಂ ಹಾಂ ಹಾಂ.
ಒರಿಜಿನಲ್ ಮಳೆಯಲ್ಲೇ ಶೂಟ್ ಮಾಡಿದ್ವಿ.
ಓಕೆ.
ಒರಿಜಿನಲ್ ಮಳೆ ಅರ್ಧ ಬರ್ತಾಯಿತ್ತು.
ಹಾಂ.
ನಾವು ಏನಕ್ಕೆ ಅಲ್ಲಿ ಇಟ್ಕೊಂಡ್ವಿ ಅಂದರೆ ರೈನಲ್ಲೇ ಮಾಡ್ಬೇಕು ಆ ಸಾಂಗ್ ಅಂತೇಳಿ.
ಓಕೆ.
ನೀರು ಹರಿತಾ ಇರ್ತದೆ, ಟ್ಯಾಂಕರ್ ತರ್ಸೋಕ್ಕಾಗಲ್ಲ.
ಹಾಂ
ಆ ನೀರಲ್ಲೇ ಹರಿಯೋ ನೀರನ್ನು ದೊಡ್ಡದು ಮೋಟ್ರ್ ಹಾಕ್ಬಿಟ್ಟು ಪಂಪ್ ಇಟ್ಬಿಟ್ಟು ಮರಗಳೆಲ್ಲ ಸುತ್ತು ಮರಗಳಿರೋ ಕಡೆ ಆ ಮರದಲ್ಲಿ ಕೂತ್ಕೊಂಡು ಪೈಪ್ ಹಿಡ್ಕೊಂಡು ಮೇಲೆ ನೀರು ಬಿಡೋದು ಹಿಂಗೆ.
ಹಾಂ ಹಾಂ. ಓಕೆ. ಹಾಂ ಹಾಂ
ಎಷ್ಟು ಕಷ್ಟ ಆಯ್ತು ಗೊತ್ತಾ ಅದು.
ಓಕೆ.
ನಾನು 4 ದಿವಸ ಮುಂಚೆ ಹೋಗಿ ಅದನ್ನೆಲ್ಲ ಸ್ವಲ್ಪ ಎಲ್ಲ ಹಳ್ಳ ಮಾಡಿಸಿ ನೀರು ಈ ಥರ ತಗೊಂಡು ಆ ಹಳ್ಳದಲ್ಲಿ ಮೋಟ್ರ್ ಇಟ್ಟು ಟ್ರೈ ಮಾಡಿ ಎಲ್ಲ ಮರಗಳಲ್ಲಿ ಇಟ್ಬಿಟ್ಟು ಮಳೆ ಹೆಂಗೆ ಬರುತ್ತೆ.
ಓ, ಮರಗಳಲ್ಲಿ ಇಟ್ಟು ನೀವು ಟ್ರೈ ಮಾಡಿದ್ದ ಅದು?
ಮರಗಳಲ್ಲಿ ಹೌದೌದು, ಮರಗಳಲ್ಲೆಲ್ಲ ಪೈಪ್ ಇದನ್ನ ಕಟ್ಬಿಟ್ಟು ಜನ ನಿಂತ್ಕೊಳ್ಳೋಕ್ಕಾಗಲ್ಲ, ಪ್ರೆಷರ್ ಇರ್ತದು ಮರಗೆ.
ಹಾಂ ಹಾಂ.
ಆ ಮರಗಳಲ್ಲಿ ಆ ಕಡೆ ಇಲ್ಲೊಂದು ಮರ ಅಲ್ಲೊಂದು ಮರ, ಮರದಲ್ಲಿ ಮೇಲಿಂದ ಹಿಂಗೆ ಬೀಳೋ ಥರ ಬೇಕು ನಮಗೆ ಸುತ್ತಲೂ.
ಓಕೆ ಓಕೆ.
ಅದೆಲ್ಲ ಟ್ರೈ ಮಾಡಿ ದೇಸಾಯಿ ಸಾರು ಅದು ಕರೆಕ್ಟಾಗಿ ಬರುತ್ತಾ ಇಲ್ವಾ ನೋಡಿ.
ಹಾಂ. ಓಕೆ.
ಅಯ್ಯೋ ತುಂಬ ಕಷ್ಟ ಮಾಡಿದ್ವಿ. ಆ ಸಾಂಗ್ ಏನು ಗೊತ್ತಾ, 2 ದಿವಸ ಮಾಡಿದ್ದು, 2 ಡೇಸೇ, 2 ಡೇಸು 3 ಡೇಸ ಮಾಡಿದ್ವಿ.
ಓಹೋ. ಹಾಂ ಹಾಂ ಹಾಂ.
ಫುಲ್ ಒರಿಜಿನಲ್ ಅಲ್ಲಿ ಹರಿಯೋ ನೀರನ್ನ ತಂದು ಡ್ಯಾನ್ಸರ್ಸ್ ಮೇಲೆ ಹಾಕಿದ್ರೆ ಆ ಕೋಲ್ಡ್ ತಟ್ಕೊತಾರೆ ಅವರು.
ಓಕೆ. ಮತ್ತೆ ಅಲ್ವಾ? ಹಾಂ
1 ಅವರ್ಗೆ ಒಂದು ಫಸ್ಟ್ ಟೋಟಲ್ ಅದು 25 ಜನ 30 ಜನ ಇದ್ದು ಡ್ಯಾನ್ಸರ್ಸು ಸಾ ಫುಲ್ ರೌಂಡ್ ತಿರುಗಬೇಕು ಮಳೆಯಲ್ಲಿ.
ಹಾಂ ಹಾಂ ಹಾಂ. ಹ್ಞೂ
ಸೊ ಪಾಪ ಹೀರೋಗಳಿಗಂದ್ರೆ ಸ್ವಲ್ಪ ಹೊತ್ತು ಕೊಡೆ ಆದರೂ ಇಡ್ತಾರೆ, ಇಲ್ಲ ಬಿಸಿ ಬಿಸಿ ಏನಾದರೂ ಕಾಫಿ ಆದ್ರೂ ಕೊಡ್ತಾರೆ.
ಹ್ಞೂ. ಓಕೆ.
ಬಟ್ ಡ್ಯಾನ್ಸರ್ಸ್ಗೆ ಏನು ಕೊಡಲ್ಲ ಅವ್ರು. ಹಂಗೆ ಚಳಿ ಇಲ್ಲ ಹಂಗೆ ಟೇಕ್ ಅಂದ್ರೆ ಹೆಣ್ಮಕ್ಳೆಲ್ಲ ಪಾಪ, ಎಲ್ಲರ ಹೆಣ್ಮಕ್ಳು ಎಲ್ಲ ಮದುವೆ ಆಗಿರೋರು, ಒಂದೊಂದು ಮಗು ಆಗಿರೋರು, ಅವ್ರನ್ನ ನೆನೆಸಿದ್ರೆ ಹೆಂಗೆ ಒಂದೊಂದು ರೌಂಡ್ಗೆ ಇಬ್ಬಿಬ್ರು ಬಿದ್ದೋಗೋರು.
ಹಾಂ ಹಾಂ. ಓಕೆ ಓಕೆ. ಹಾಂ. ಮತ್ತೆ ಓ ಓ ಓ.
ಆ ಚಳಿ ಡ್ಯಾನ್ಸ್ ಮಾಡ್ತಾ ಮಾಡ್ತಾನೆ ಹಂಗೆ ಬಿದ್ದೋಗೋದು.
ಹಾಂ ಹಾಂ
ಅವ್ರನ್ನ ಎತ್ಕೊಂಡೋಗಿ ಕುಶಾಲನಗರಕ್ಕೆ ಹಾಸ್ಪಿಟ್ಲು ಅವ್ರನ್ನ.
ಹಾಂ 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 ಹಾಂ.
ಅದಾಯ್ತಾ ಇನ್ನೊಬ್ರು ಬಿದ್ದೋಗು.
ಹ್ಞೂ ಹ್ಞೂ ಹ್ಞೂ.
ಹಂಗೆ 25 ಜನರ ಲಾಸ್ಟಲ್ಲಿ ಮಿಕ್ಕಿದ್ದೆ 4-5 ಜನ.
ಹಾಂ. <laughs> ಓಕೆ ಓಕೆ.
ಆ ಸಾಂಗ್ ಮಾಡುವಾಗ ಮುತ್ತು ಮುತ್ತು ನೀರು, ನನಗೆ ಆ ಸಾಂಗ್ ಹಾಕಿದ ತಕ್ಷಣ ಅವರೆಲ್ಲ ಬಿದ್ದೋಗಿರೋದು ಹಾಸ್ಪಿಟ್ಲ್ ಕರ್ಕೊಂಡೋಗಿ ಜ್ಞಾಪಕ ಬರುತ್ತೆ.
ಹಾಂ ಹಾಂ ಹಾಂ. ಓಕೆ. ಎಂತ ಸರ್ ಇದು, ಎಷ್ಟು ಚೆನ್ನಾಗಿದೆ. ಬಹುಶಃ ನೀವು ಮಾಡಿರೋ ಸಿನಿಮಾಗಳೆಲ್ಲ ನೋಡ್ತಾ ಕೂತ್ಕೊಂಡ್ರೆ ನಿಮ್ಗೆ ಎಷ್ಟು ಕತೆಗಳು, ಎಷ್ಟು ಇದು ನೆನಪಾಗ್ಬೋದಲ್ಲ.
ನಾನು ಅದಕ್ಕೆ ನೋಡಲ್ಲ, ಯಾವುದು ನನ್ನ ಪಿಕ್ಚರ್ ನೋಡೋದೇ ಇಲ್ಲ ನಾವು.
ಹಾಂ, ನೋಡೋದಿಲ್ಲ.
ಅದು ನೋಡ್ಬಿಟ್ರೆ ನಂತರ ಟ್ರಾನ್ಸ್ಗೆ ಹೋಗ್ಬಿಡ್ತೀನಿ, ಹಂಗೇ ಆಗ್ಬಿಡ್ತೀನಿ ನಾನು.
ಹಾಂ. <laughs> ಓಕೆ ಓಕೆ.
ನೋಡ್ತಾ ನೋಡ್ತಾ ಅವೆಲ್ಲ ನೆನಪು ಬಂದ್ಬಿಟ್ಟು ಇದೆಲ್ಲ ನೆನಪು ಬಂದು ಅಯ್ಯೋ ಹಿಂಗೆ ಹಂಗಾಗ್ಬಿಡುತ್ತೆ.
ಹಾಂ ಹಾಂ ಹಾಂ.
ಒಂದೊಂದು ಸಿನಿಮಾ ಒಂದೊಂದು ಅನುಭವ ಇದೆ, ಅದು ಒಂದು ದೊಡ್ಡ ಅನುಭವಗಳು ನಮ್ಮೂರ ಮಂದಾರಲ್ಲಿ.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಇನ್ನೊಂದಿದೆ ನಮ್ಮೂರ ಮಂದಾರದಲ್ಲಿ, ಆ ಲಾಸ್ಟ್ ಕ್ಲೈಮ್ಯಾಕ್ಸ್ ಏನಿದೆ ಫೈನಲ್, 3 ಜನ ಕೂತು ರೌಂಡ್ ಟ್ರಲ್ ಹಾಕ್ತಾರೆ.
ಹಾಂ ಹಾಂ. ಸರಿ.
ಹೆಣ್ಣು ಅಂದರೆ ಏನು ಅಂದ್ಕೊಂಡಿದ್ಯಾ, ಬೊಂಬೆನಾ, ಹಾಂ ನೀವು ಆಡ್ದಂಗೆಲ್ಲ ಆಡ್ಸೋಕ್ಕೆ ನೀವೆಲ್ಲ ಮಾಡೋಕ್ಕೆ.
ಹಾಂ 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 ಹಾಂ. ಓಕೆ.
ಅದು ಆ ಸೀನ್ ತೆಗೆಯುವಾಗ 2 ದಿವಸ, ಒಂದು ದಿವಸ ಎಲ್ಲ ಪ್ರಾಕ್ಟೀಸು.
ಹಾಂ. ಓಕೆ.
ಅದು ರೌಂಡ್ ಟ್ರಲ್ ಹಾಕ್ಬಿಟ್ಟು ಈ 3 ಜನ ಇರ್ತಾರೆ, 3 ಜನರ ಮಧ್ಯೆ ನಡಿಬೇಕು.
ಹಾಂ ಹಾಂ. ಹ್ಞೂ.
ಫುಲ್ ಒನ್ ಡೇ ಫುಲ್ ಟ್ರಯಲೇ.
ಓಕೆ. ಹಾಂ ಹಾಂ.
ಬೆಳಗ್ಗೆ ಹೋದವರು ಸಾಯಂಕಾಲ 5 ಗಂಟೆವರೆಗೂ ಮಾಡಲಿಲ್ಲ ಟೇಕು.
ಓಕೆ.
5 ಗಂಟೆವರೆಗೂ ಒಂದೇ ಡೈಲಾಗು.
ಹಾಂ.
ಹಂಗೆ ದೇಸಾಯವರು ಒಂದು ಡೈಲಾಗ್ ಬರೋವರೆಗೂ ಬಿಡಲ್ಲ.
ಓಕೆ. ಹಾಂ ಹಾಂ.
ಅದು ಫ್ರಾಮ್ ಟೈಪ್ ಸಾಯಂಕಾಲ ಆಯಿತು ಎಲ್ಲ.
ಸ್ಟ್ರಿಕ್ಟು. ಹಾಂ
ನಾನು ಏನಪ್ಪ ಟೇಕೆ ಮಾಡಿಲ್ಲ, ಪೇಮೆಂಟ್ ಕೊಡಬೇಕು ಅಂತ ನಾನು ಒಂದು ಟೇಕು ತೆಗೆದಿಲ್ಲ, ಪೇಮೆಂಟ್ ಕೊಡ್ಬೇಕು ಎಲ್ಲರಿಗೂ.
ಹಾಂ ಹಾಂ
ಏನು ಸರ್ ಇವತ್ತು ಹೋಗ್ಬಿಟ್ಟು ಅಲ್ಲಿ ಹೋಗಿ ನೋಡೋದು, ಅವ್ರಿಗೆ ಯಾರು ಮಾತಾಡಿಸ್ಬಾರ್ದು.
ಹಾಂ
ಶೂಟ್ ಮಾಡೋವಾಗ ಯಾರಾದ್ರು ಹೋಗ್ಬಿಟ್ಟು ಏನಾದರೂ ಹೇಳ್ಬಿಟ್ರೆ ನನಗೆ ಫಸ್ಟು ಅವರು ಇದನ್ನ ಹೇಳ್ಬಿಡ್ತೀನಿ.
ಹಾಂ ಹಾಂ.
ಸೊ ರೌಂಡ್ ಟ್ರೈಲ್ ಹಾಕಿದ್ದಾರೆ, ಸೊ ಅದನ್ನು ಮಾತಾಡ್ಬೇಕು, ಕ್ಲೈಮ್ಯಾಕ್ಸು ಫೋರ್ಸಾಗಿ ಬರಬೇಕು.
ಹ್ಞೂ. ಓಕೆ.
ಆ ಫೋರ್ಸ್ ಬರ್ತಾಯಿಲ್ಲ.
ಹ್ಞೂ
ಓ ಪ್ರೇಮ ಅವ್ರನ್ನ ಹೋಗಿ ಬೈದ್ಬಿಟ್ರು, ನೀವು ಅಂದರೆ ಇದ್ರ ಒಡೆದಂಗೆ ಪ್ರೇಮ ಅವಾಗ ಬಂತು ಅವ್ರಿಗೆ ಸ್ವಲ್ಪ ಕೋಪ ಬಂದಿದೆ.
ಹ್ಞೂ. ಹಾಂ ಹಾಂ
ಅಂದರೆ ಇವ್ರು ಏನು ಮಾಡ್ತಿದ್ರು, ಶಿವಣ್ಣ ರಮೇಶ್ ಸರು ಆ ಪ್ರೇಮ ಮೇಡಮ್ ಅವ್ರನ್ನ ನಗಿಸ್ಬಿಡೋರು ಪಾಪ, ಒಂದು ಫುಲ್ ಕಾಮಿಡಿ ಮಾಡಿಸ್ಬಿಡೋರು.
ಓಕೆ ಓಕೆ ಹಾಂ ಕಾಮಿಡಿ ಆಗಿಬಿಡೋದು. ಹಾಂ
ಇವ್ರಿಗೆ ಅದು ಬರ್ತಾ ಇಲ್ಲ, ಫೋರ್ಸ್ ಬರ್ತಾ ಇಲ್ಲ.
ಓಕೆ ಹಾಂ
ದೇಸಾಯಿ ಸರ್ ಹೋಗ್ಬಿಟ್ಟು ಒಂದ್ಸಲ ಏನೋ ಬೈ ಏನೋ ಏನೋ ರ್ಯಾಶಾಗಿ ಮಾತಾಡೋದಕ್ಕೆ ಕೋಪ ಬಂದ್ಬಿಡ್ತಾರೆ ನಮಗೆ.
ಓಕೆ ವಾವ್.
ಆವಾಗ ಟೇಕ್ ಆಗೋಯ್ತು 5 ಗಂಟೆಯಲ್ಲಿ.
ಹಾಂ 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 ಓಕೆ ಹಾಂ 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 ಲಾಸ್ಟ್ ಶಾಟು.
ಸೊ ಆ ರೌಂಡ್ರಲ್ಲಿ ಇದು ಆ ಸಾಂಗ್ ಇದೆ, ಅದರಲ್ಲಿ ಹಾಕ್ಬೋದು ನೀವು ಬೇಕಾದ್ರೆ. ಲಾಸ್ಟ್ ಕ್ಲೈಮ್ಯಾಕ್ಸ್ ಸೀನ್ ಬರುತ್ತೆ. ಹಾಂ, ಅದನ್ನು ಏನು ಅಂದ್ಕೊಂಡಿದ್ದೀರಾ, ಬೊಬ್ಬೆನಾ ನೀವು ಆಡೋಂಗೆಲ್ಲ ಆಡಿಸ್ಕೊಳ್ಳೋಕ್ಕೆ?
ಹ್ಞೂ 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 ಹಾಂ ಹಾಂ
ನಮಗೂ ಒಂದು ಇದು ಪ್ರೀತಿ, ನನಗೂ ಒಂದು ಆಸೆ, ನನಗೂ ಒಂದು ಇರಲ್ವಾ?
ಹಾಂ
ನೀವು ಇಷ್ಟ ಈ ಥರದ್ದು ಒಂದು ಇದು ಕಾನ್ಸೆಪ್ಟ್, ಅದು ಸಖತ್ತಾಗಿತ್ತು ಅದು.
ಓಕೆ ಹಾಂ ಹ್ಞೂ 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 ಎಸ್ ಎಸ್
ಅದಾದಮೇಲೆ ನನಗೆ ದೇಸಾಯಿ ಸರ್ ಹೆಂಗಂದರೆ, ಫಸ್ಟ್ ಡೇ ನಮ್ಮದು ಮುಹೂರ್ತ ಎಲ್ಲ ಆಯಿತು ಅಂದರೆ ಇದರಲ್ಲಾಯಿತು, ಎಲ್ಲಿ ರೈಸ್ ಇದು ಸಾರಿ ಕಬ್ಬನ್ ಪಾರ್ಕಲ್ಲಿ, ಕಬ್ಬನ್ ಪಾರ್ಕಲ್ಲಿ ಫಿಶ್ ಮಾರ್ಕೆಟ್ ಇದ್ರ ಹತ್ರ ಆಯಿತು.
ಹ್ಞೂ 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 ಓಕೆ
ಸೊ ಅಲ್ಲಿ ಫಸ್ಟ್ ಡೇನೆ ನಾನು ಸುಮ್ಮನೆ ಶಿವಣ್ಣ ಬೈಕಲ್ಲಿ ಬರೋದು ಸೀನು, ನಾನು ಅಲ್ಲಿ ನಿಂತ್ಕೊಂಡಿದ್ದೀನಿ, ದೇಸಾಯಿ ಸರ್ ಅಲ್ಲಿದ್ದರು.
ಓಕೆ ಹಾಂ
ನಾನು ಹೇಳಿದಾಗ ಬರೋಕ್ಕೆ ಕೇಳು ಅಂತಂದು ಹೇಳಿದ್ರು. ನಾನು ಅಲ್ಲಿ ನಿಂತಿದ್ದೆ ಹಂಗೆ.
ಹಾಂ
ಇಲ್ಲೇನು ಮಾಡ್ಬಿಟ್ಟು ಅವ್ನು ಯಾರೋ ಹಿಂಗೆ ಅಂದ ಕ್ಯಾಮ್ರಾಮ್ಯಾನೇನು, ಹಿಂಗೆ ಅನ್ನೋದಕ್ಕೆ ನಾನು ಶಿವಣ್ಣ ಸರ್, ಶಿವಣ್ಣ ಅವ್ರನ್ನ ಅಣ್ಣ ಬಂದ್ಬಿಡಿ ಹಿಂಗೆ ಅಂದೆ ಫಸ್ಟ್ ಶಾಟ್ಗೆ.
ಹಾಂ ಹಾಂ ಓ ಓಕೆ
ಅವ್ರು ಬಂದಿದ್ದೆ ಪ್ಲೇಟ್ ತೊಗೊಂಡು ನನ್ನ ಮಗ ಹಿಂಗೆ ಬಿಸಾಕ್ಬಿಟ್ರು, ನೀನೇ ಡೈರೆಕ್ಷನ್ ಮಾಡ್ಕೊ ಅಂತ ಹೇಳ್ಬಿಟ್ಟು ಹೋಗ್ತಾ ಹೋಗ್ತಾರೆ.
ಓ ಮೈ ಗಾಡ್. ಹಾಂ ಹಾಂ
ಫಸ್ಟ್ ಡೇನೆ ಫಸ್ಟಿಗೆ ನನಗೆ ಅವಾಗ ಅಯ್ಯಪ್ಪ ಇವ್ರು ಸಹವಾಸ ಸಾಕು ಅಂತ ಹೇಳ್ಬಿಟ್ಟು ಸುಮ್ಮನೆ ನಾನು ಆ ತಂಟೆಗೆ ಹೋಗ್ತಿರ್ಲಿಲ್ಲ ಅವಾಗ. ಸುಮ್ಮನೆ ಹಣ ಬಂದ್ಬಿಡಿ ಹಿಂಗೆ ಅಂದ್ಬಿಟ್ಟೆ ನಾನು. ಅವ್ರ ಕ್ಯಾಮ್ರಾ ಈಗ ಅಲ್ಲಿ ಏನೋ ಸ್ಟಾರ್ಟ್ ನನಗೆ ಅಷ್ಟು ಅವಾಗ ಬಂದ್ಬಿಡಿ ಅಂದ್ಬಿಟ್ಟೆ, ಅವ್ರು ಬರ್ರ ಬಂದ್ಬಿಟ್ರು ಬೈಕಲ್ಲಿ ಕಬ್ಬನ್ ಪಾರ್ಕಲ್ಲಿ ಒಂದು ರೌಂಡ್ಸ್.
ಗೊತ್ತಾಯ್ತು. ಓಕೆ ಹಾಂ ಹಾಂ
ಸೊ ಅಲ್ಲೇ ಬೈದು ನನ್ನ ತೆಗೆದು ಬಿಸಾಕ್ಬಿಟ್ರು ಪ್ಯಾಡು. ಅಯ್ಯೋ ಸಹವಾಸ ಬೇಡ ಅಂತ ಅವತ್ತಿಂದ ಹೋಗೋದೇ ಬಿಟ್ಬಿಟ್ಟೆ. ನಂದು ದುಡ್ಡು ಕೊಡೋ.
ನೋಡಿ ಹಿಂಗೆಲ್ಲ ಇತ್ತು. ಇವತ್ತು ಡೈರೆಕ್ಟರ್ ಅಂದ್ರೆ ಹೊಗಲ್ ಮೇಲೆ ಕೈ ಹಾಕೊಂಡು ಹೋಗ್ತಾರೆ.
ಹೌದು ಡೈರೆಕ್ಟರ್, ಹೌದು ಎಲ್ಲ ಡೈರೆಕ್ಟ್ರ್ ಅಂದರೆ ಅವಾಗ ಅಷ್ಟು ಗೌರವ ಮರ್ಯಾದೆ ತುಂಬ ಒಂದು ವ್ಯಾಲ್ಯೂಬಲ್ ಇತ್ತು.
ಸಣ್ಣ ಸಣ್ಣ ಹುಡುಗರು. ಹಾಂ ಓಕೆ ಹಾಂ ಎಸ್ ಎಸ್
ಈಗ ಡೈರೆಕ್ಟರ್ಗೆ ಮರ್ಯಾದೆ ಇಲ್ಲ, ಪ್ರೊಡ್ಯೂಸರ್ಗೆ ಮರ್ಯಾದೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಹೀರೋ ಬಂದರೆ ಎಲ್ಲ ನಿಂತ್ಕೊಂಡ್ಬಿಡ್ತಾರೆ,
ಕರೆಕ್ಟ್. ಹೌದು, ಹೀರೋ ಅಂದ್ರೆ ಈಗ ದೇವರು.
ಹೌದಲ್ಲ? ಹಾಂ, ಹೀರೋ ಹೀರೋ
ಅದು ಯಾವುದೋ ಸಿನಿಮಾದಲ್ಲಿ ಕಾಲಿಗೆ ಬಿದ್ದಿದ್ದು ಒಂದು ದೊಡ್ಡ ವೈರಲ್ ಆಗಿಬಿಟ್ಟಿತ್ತಲ್ಲ, ಡೈರೆಕ್ಟರ್ ಹೋಗಿ ಹೀರೋ ಕಾಲಿಗೆ ಬಿದ್ದಿದ್ದು, ಹಂಗೆಲ್ಲ ಮಾಡಬಾರ್ದು ಅಲ್ವಾ?
ಹೌದು ಹೌದು ಹೌದು. ಇಲ್ಲ, ಡೈರೆಕ್ಟರ್ ಅಂದರೆ ಅವನು ಕ್ಯಾಪ್ಟನ್ಶಿಪ್.
ಹೌದು. ಹ್ಞೂ ಹ್ಞೂ
ಪ್ರೊಡ್ಯೂಸರ್ ಅಂದರೆ ಒಂಥರ ಡೈರೆಕ್ಟರ್ ತಂದೆ, ಪ್ರೊಡ್ಯೂಸರ್ ತಾಯಿ, ಅನ್ನ ಕೊಡೋರು ಪ್ರೊಡ್ಯೂಸರ್ ಅಂದರೆ.
ಕರೆಕ್ಟ್. ಹ್ಞೂ ಹೌದು ಹೌದು,
ಸೊ ಅವರು ಇವರೆಲ್ಲ ಮಕ್ಕಳಿದ್ದಂಗೆ.
ಮಕ್ಕಳಿದ್ದಂಗೆ. ಕರೆಕ್ಟ್.
ಆಮೇಲೆ ಹೀರೋ ಎಲ್ಲರೂ ಆಮೇಲೆ ಫಸ್ಟು ಡೈರೆಕ್ಟ್ರು.
ಹ್ಞೂ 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 ಸರ್ 100 ಡೇಸ್ ಆಗಿದ್ದಕ್ಕೆ ಏನು ಮಾಡಿದ್ರಿ ಅವಾಗ? ಏನೋ ಕಾರ್ಯಕ್ರಮ ಮಾಡಿದ್ರಾ?
ಇಲ್ಲ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ವಿ, ಯಾಕೋ ಅಮ್ಮ ಬೇಡ ಅಂದರು.
ಹಾಂ
ನಾವು ಸುಮ್ಮನೆ ತೋರಿಸ್ಕೊಳ್ಳೋದು ಬೇಡ, ನಮ್ಮದೆಲ್ಲ ಸಿನಿಮಾ 100 ಡೇಸ್ ಇರಲಿ
ಹಾಂ ಈ ಒಂದು ಸಿನಿಮಾ ಹಿಟ್ಟಾದಾಗ ಡೈರೆಕ್ಟ್ರು ಪ್ರೊಡ್ಯೂಸರು ಡೈರೆಕ್ಟ್ರಿಗೆ ಏನಾದರೂ ಎಕ್ಸ್ಟ್ರಾ ಅಮೌಂಟ್ ಕೊಡೋದು, ಗಿಫ್ಟ್ಗಳನ್ನು ಕೊಡೋದು ಆ ಥರ ಇತ್ತಾ ಆವಾಗ?
ಇತ್ತು ಆವಾಗಿತ್ತು.
ಇತ್ತಾ?
ಅವು ಬೊಂಬಾಟಾಗಿತ್ತು.
ಹಾಂ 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 ಈಗಲೇ ಇಲ್ಲ, ಅದು ಎಲ್ಲ ಕಮ್ಮಿ.
ಈಗೆಲ್ಲ ಇಲ್ಲ ಸರ್.
ಹಾಂ ಹಾಂ
ಈಗೇನು ಗೊತ್ತಾ, ಒಂದು ಕಮಿಟ್ಮೆಂಟೇ ಇಲ್ಲ, ಒಂದು ದುಡ್ಡುಗೋಸ್ಕರ ಇವಾಗೆಲ್ಲ.
ಎಸ್ ಎಸ್ ಹ್ಞೂ ಹ್ಞೂ
ಮುಂಚೆ ಒಂದು ಒಳ್ಳೆ ಸಿನಿಮಾ ಮಾಡೋಣ, ಚರಿತ್ರೆ ನಿಂತೋಗ್ಬೇಕು ಸಿನಿಮಾ ಅನ್ನೋ ಥರ ಮಾಡ್ತಿದ್ರು.
ಹಾಂ ಹ್ಞೂ ಹ್ಞೂ
ಈಗ ದಿವಸ ಇವತ್ತು ಎಷ್ಟು ಕೊಡ್ತೀಯ, ಡೇ ಲೆಕ್ಕ.
5,000 ಕೊಡು, 10,000 ಕೊಡು.
ಇಲ್ಲ, ಇವಾಗೆಲ್ಲ ಹೀರೋಗಳು 25 ಲಕ್ಷ 30 ಲಕ್ಷ ಪರ್ ಡೇ.
ಅಲ್ಲ, ಹೀರೋಗಳು ಕೆಲವೊಬ್ರು ಆರ್ಟಿಸ್ಟ್ಗಳಿಗೆಲ್ಲ 5,000 10,000 ಈ ತರ 1 ಲಕ್ಷ.
ಒಂದು ಒಂದು ಕಮಿಟ್ಮೆಂಟ್ ಇಲ್ಲ, ಒಂದು ಒಳ್ಳೆ ಸಿನಿಮಾ ಮಾಡೋ ಅನ್ನೋ ಒಂದು ಇದಿಲ್ಲ. ಏನೋ ಬಂದಿದ್ದೀನಿ, ಟೈಮ್ ಬಂದಿದ್ದೀನಿ, ಏನು ಬೇಕಪ್ಪ, ಹಾಂ ಏನು ಬೇಕು ಡೈಲಾಗ್ ಹೇಳೋ, ಅದನ್ನು ಸ್ವಲ್ಪ ಹಿಂಗೆ ಹಿಂಗೆ ಮಾಡಿ ಹೇಳೋದು. ಆ ಒಂದು ಇಲ್ಲಿಂದ ಬರಲಿಲ್ಲ, ಇಲ್ಲಿಂದ ಬಂದು ಆ್ಯಕ್ಟ್ ಮಾಡಿದ್ರೆ ನಮ್ಮೂರ ಮಂದಾರ ಆಗುತ್ತೆ, ಇಲ್ಲಿಂದ ಬಂದು ಆ್ಯಕ್ಟ್ ಮಾಡಿದ್ರೆ ಹಬ್ಬ ಆಗುತ್ತೆ, ಇಲ್ಲಿಂದ ಬಂದು ಆ್ಯಕ್ಟ್ ಮಾಡಿದ್ರೆ ಮಂಜುನಾಥ ಆಗುತ್ತೆ. ಈಗೆಲ್ಲ ನಾಟಕೀಯ ಜೀವನನೇ ನಾಟಕ. ಆ ನಾಟಕದಲ್ಲಿ ನಾಟಕ ಒಂದೊಂದು ಸಿನಿಮಾ, ಸಿನಿಮಾದಲ್ಲಿ ಒಂದು ನಾಟಕ ಮಾಡ್ತಾರೆ.
ಹೌದು, ಕರೆಕ್ಟ್.
ಅದು ಆಗೋಗಿ ಈ ಥರ ಆಗಿದೆ ಸರ್.
ಎಸ್. ನೋಡಿ ವೀಕ್ಷಕರೇ, ನಾವೀಗ ವಾಸು ಅವರ ಮನೆಯ ಮುಂಭಾಗ ಇದ್ದೀವಿ. ಸರ್, ಬೆಂಗಳೂರಲ್ಲಿ ಮನೆ ಇದೆಯಾ?
ಬೆಂಗಳೂರಲ್ಲಿ ಒಂದು ಮನೆ ಇದೆ.
ಓಕೆ.
ಸೊ ಅದು ಅಷ್ಟು ನಮಗೆ ನನಗೆ ಇಷ್ಟ ಆಗಲ್ಲ.
ಇಲ್ಲೇ ಜಾಸ್ತಿ ಇರ್ತೀರಾ ನೀವು?
ಸ್ವಲ್ಪ ಫ್ರೀ ಇದ್ದಾಗ ಇಲ್ಲೇ. ಈಗ ನಡುವೆ ಸ್ವಲ್ಪ ಅದು ನಮ್ಮದು ಕನ್ಸ್ಟ್ರಕ್ಷನು, ವಾಸ್ತು ಇದೆಲ್ಲ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಸಿಟಿಲಿ ಇರ್ತಾರೆ. ಇಲ್ಲಿ ನಾನು ಏನಕ್ಕೆ ಬಂದೆ ಅಂದರೆ, ನಾನು ನಿಮ್ಗೆ ಹೇಳಿಲ್ವ, ನಾನು ತುಂಬ ದೊಡ್ಡ ಮನೇಲಿದ್ದೆ, ಒಂದು ಪ್ಯಾಲೇಸಲ್ಲಿ, ಪ್ಯಾಲೇಸ್ ಥರ ಇದೆ ಅಲ್ಲ ಮೇಲಿದೆ. ಅಲ್ಲಿದ್ದಾಗ ನಮ್ಮ ತಾಯಿಯವ್ರ ಜೊತೆ ಇದ್ವಿ, ನಮ್ಮ ಜಯಶ್ರೀದೇವರ ಅಮ್ಮ ನಾವೆಲ್ಲ ಇದ್ವಿ. ಅವ್ರು ತೀರ್ಕೊಂಡ್ಮೇಲೆ ನನಗೆ ಆ ಮನೇಲಿ ಇರೋಕ್ಕಾಗಲಿಲ್ಲ. ಪ್ಯಾಲೇಸ್ ಅದು ದೊಡ್ಡ ಪ್ಯಾಲೇಸ್, 2 ಕೋಟಿ ರೂಪಾಯಿ ಖರ್ಚು ಮಾಡಿ ಕಟ್ಟಿದ್ವಿ, 2 crores.
ಇಲ್ಲಿ ನಿಯರ್ ಅದು Okay.
ನನಗೆ ಆ ಒಬ್ಬನೇ ಪ್ಯಾಲೇಸಲ್ಲಿ ನಮ್ಮ ತಾಯಿ ಜ್ಞಾಪಕ, ಡೈಲಿ ವಾಸು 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 ಒಂದು ಕರಿಯೋ ಒಂದು ಸೌಂಡು ನನ್ನ ಕೈಲಿ ಆಗಲಿಲ್ಲ. ಒಂದು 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 ಟೈಮಲ್ಲಿ ಒಂದು ವೈರಾಗ್ಯ ಅನ್ನೋದು ಬರುತ್ತೆ ನೋಡಿ.
ಹೌದು.
ಸೊ ಅದು ಬಂದ್ಬಿಡ್ತು ನನಗೆ. ಅಮ್ಮ ತೀರ್ಕೊಂಡ್ಮೇಲೆ ಏನು ಬೇಡ, ಏನು ಮಾಡಿದ್ರು ಲಾಸ್ಟಲ್ಲಿ ಜೀರೋನೇ. ನಾವು 9ಕ್ಕೆ ಹೋದ್ರು ಲಾಸ್ಟ್ ಮೇಲಕ್ಕೆ ಹೋಗ್ಬೇಕಾದ್ರೆ ಜೀರೋ.
ಹೌದು,
ಜೀರೋಗೆ ಬರಲೇಬೇಕು. ನಾವು 9ಕ್ಕೆ ಹೋಗ್ಬಿಟ್ಟಿದ್ವಿ, ಮತ್ತೆ ಜೀರೋ ಬರಬೇಕು, ಬರಲೇಬೇಕು.
ಜೀರೋಗೆ ಬರಬೇಕು, ಕರೆಕ್ಟ್.
9ಕ್ಕೆ ಹೋಗ್ಬಿಟ್ಟಿದ್ವಿ. ಸೊ ಶಾಶ್ವತ ಇದೆ ಅನ್ನೋದು ನನಗೆ ಗೊತ್ತಾಯ್ತು.
ಇದೆ ಅನ್ನೋದು ನೀವು ಇದೇ ತರ ಬೇಕು ಅಂತಾನೆ ಮಾಡ್ಕೊಂಡಿದ್ದ?
ಅರಮನೆ ಶಾಶ್ವತ ಅಲ್ಲ. ಹೌದೌದು.
ಹುಲ್ಲಿನ ಇದೇ ಬೇಕು.
ಆಸೆಗಳನ್ನು ಸಾಯಿಸ್ಕೊಂಡು ಎಲ್ಲನ ಬಿಟ್ಟು ಬೆಂಗಳೂರಲ್ಲೇ ಆ ಸವಾಸ, ಅಲ್ಲಿನ ಒಂದು ವಾತಾವರಣ, ಅಲ್ಲಿನ ಒಂದು ಪ್ರೆಷರು, ಬೆಳಗ್ಗೆದ್ರೆ ಆ ಬೆಂಗಳೂರಲ್ಲಿ ಅವನ ಮನೆ ಅವನು BMW ಓಡಾಡ್ತಾವನೆ, ಇವನು ನಿನ್ನೆ ಮೊನ್ನೆ ಸ್ಕೂಟರ್ ಓಡಾಡ್ತಿದ್ದ, ಇವನು ಬಂಗ್ಲೆ ಕಟ್ಟವನೆ, ನಾನು ಪ್ರೊಡ್ಯೂಸರ್ ಎಷ್ಟು ಜನ ಎಷ್ಟು ಯಾರೋ ಅಲ್ಲಿದ್ದಾಗ ಬಂದು ಚುಚ್ತಾರೆ, ಏನು ಸರ್ ಎಂತ ಸಿನಿಮಾ ಮಾಡಿದ್ರಿ, ಇನ್ನೂ ಏನೋ ಬರೀ ಇದರಲ್ಲಿ 800 ಓಡಾಡ್ತಾ ಇದ್ದೀರಾ, ಇನ್ನೂ ಒಳ್ಳೆ ಗಾಡಿ ತಗೊಳ್ಳಿ ಸರ್, ಈ ಥರ ಚುಚ್ಚೋದು. ನೀವೆಲ್ಲನ ಹೋಗಿ ನಿಮ್ಮನ್ನು ನೀವು ಒಂದ್ಸಲಿ ಮೇಲಕ್ಕೆ ಹೋದ್ಮೇಲೆ ಜನರ ಮಧ್ಯೆ ಬದುಕೋಕ್ಕಾಗಲ್ಲ.
ಆಗಲ್ಲ. ನಿಜ, ಇದನ್ನ ತಿಳ್ಕೊಳ್ಳಿ.
ಮೇಲಕ್ಕೆ ಹೋಗಿ ಮೇಲಕ್ಕೆ ಹೋಗ್ಬಿಟ್ಟು ಕೆಳಗಡೆ ಬಿದ್ದಾಗ ಜನರ ಹತ್ರ ನೀವಿದ್ರೆ ನಿಮ್ಮನ್ನ ಪ್ರತಿ ದಿವಸ ಒಂದು ಗಡಾರ ಹಾಕಿ ಚುಚ್ಚಿ ಚುಚ್ಚಿ ಸಾಯಿಸ್ತಾರೆ.
ಎಸ್ ಎಸ್ ಎಸ್. ಹೌದು, ಕರೆಕ್ಟ್.
ಚಾಕು ತಗೊಂಡು ಚುಚ್ತಾರೆ ಹಿಂಗೆ. ನಾನು ಏನು ಸರ್ ಎಂಥ ಫ್ರೆಂಡ್ಸ್ ಪಿಕ್ಚರ್ ಸರ್, ಯಾಕೆ ಸರ್ ಹಿಂಗಾಗ್ಬಿಟ್ರಿ ನೀವು ಅಂದಾಗ ನನಗೆ ಚಾಕು ತಗೊಂಡು ಅವನು ಮಾತಲ್ಲ ಅಲ್ಲ ಹಿಂಗೆ ಚುಚ್ಚಿದಂಗೆ ಆಗುತ್ತೆ.
ಅದು ಅವ್ರಿಗೆ ಗೊತ್ತಾಗಿ ಮಾತಾಡ್ತಾರೋ ಗೊತ್ತಿಲ್ಲದೆ ಮಾತಾಡ್ತಾರೋ ಅದೇನು.
ಹಾಂ, ಏನು ಸರ್ ಹಬ್ಬ ಫಿಲ್ಮ್ ಮಾಡಿದ್ರೆ ಹೆಂಗೆ ಮಾಡಿದ್ರೆ, ಎಲ್ಲಿ ಎಡವಟ್ಟು ಮಾಡಿದ್ರಿ ನೀವು, ತಪ್ಪು ಮಾಡಿಬಿಟ್ರೆ ಸರ್ ನೀವು, ಅದು ಹಿಂಗೆ ಮಾಡೋದು ಹಿಂಗೆ ಹಂಗೆ ಹಂಗೆ ಹೇಳ್ತಾರಲ್ಲ, ಅದು ಅಲ್ಲಿ ಜನ ವಾಕಿಂಗ್ ಮಾಡುವಾಗ ಪಾರ್ಕಲ್ಲಿ ಇವರೆಲ್ಲರ ಸವಾಸ ಡೈಲಿ ಸಾಯಿಸ್ತಾರಲ್ಲ ಇವರು, ಡೈಲಿ ಸಾಯಿಸ್ತಾರೆ ಮಾತಾಡಿ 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 ಫೋನಲ್ಲಿ ಹೇಳಿ.
ಹಾಂ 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 ಹ್ಞೂ ಹ್ಞೂ
ಅದಕ್ಕೆ ಇವ್ರ ಸವಾಸ ಎಲ್ಲ ಬೇಡ, ನೆಮ್ಮದಿಯಾಗಿ ಪ್ರಕೃತಿ ತಾಯಿ ಮಧ್ಯೆ ಇರೋಣ, ಪ್ರಕೃತಿಗೆ ಒಂದಷ್ಟು ಸೇವೆ ಮಾಡೋಣ, ಅವಳಿಗೆ ಭೂಮಿ ತಾಯಿಗೆ ಒಂದಷ್ಟು ಸೇವೆ ಮಾಡೋಣ.
ಹ್ಞೂ ಹ್ಞೂ ಹ್ಞೂ. ಹೌದು. ಹ್ಞೂ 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 ಹ್ಞೂ.
ಹೋಗೋದಿಲ್ಲೇ ಅಲ್ವ ಲಾಸ್ಟಿಗೆ.
ಹೌದು. ಹ್ಞೂ ಹ್ಞೂ
ಸೊ ಅದರಿಂದ ಇಲ್ಲಿ ಈ ಬೆಂಗಳೂರಿನ ಸವಾಸ ಬೇಡ ಅಂಥೇಳಿ, ಹಾಂ, ಕುದುರೆ ಲಾಳ ಹಿಂಗೆ ಕಟ್ಕೊಂತಾರಲ್ಲ, ಯಾರೇನಾದರೂ ಅಂದ್ಕೊಳ್ಳಿ, ಅರ್ಥ ಆಯ್ತಲ್ಲ?
ಹ್ಞೂ. ಇಲ್ಲಿಗೆ ಬಂದ್ರಿ. ಓಕೆ.
ನಿನ್ನ ಮೇಲೆ ಹೋದಾಗ ನಿನ್ನನ್ನು ಆಕಾಶದಲ್ಲಿ ಇಟ್ಟಿರ್ತಾರೆ, ನಿನ್ನ ಜೊತೆ ಎಲ್ಲರೂ ಯಾರು ಬೇಕಾದ್ರೂ ಫೋನ್ ಮಾಡಿದ್ರೆ ಬೆಳಗ್ಗೆ ಇದ್ರೆ ಎಲ್ಲ ಬಂದ್ಬಿಡ್ತಾರೆ ಮನೆ ಹತ್ರ.
ಹ್ಞೂ ಹ್ಞೂ. ಹೌದು ಹೌದು.
ನೀನು ಕೆಳಗೆ ಬಿದ್ದಾಗ ಒಂದು ಅರ್ಜೆಂಟ್, ನಾನು ಎಷ್ಟೋ ಸಲ ತುಂಬ ಸಲ
ಹಾಂ
ಫೋನ್ ಬಿಲ್ ಕಟ್ಟೋಕ್ಕೆ ಕಾಸು ಇಲ್ದಿರ ಕರೆನ್ಸಿಗೆ ಸುಮ್ಮನೆ ಅವ್ರಿಗೆ ಇವ್ರಿಗೆ ಫೋನ್ ಮಾಡೋದು, ಕಟ್ಟಾಗ್ಬಿಟ್ಟಿದೆ, ಫೋನ್ ಕಟ್ಟಾಗಿದೆ, 3 ದಿವಸ 4 ದಿವಸ 2000 ಕಟ್ಕೊಳ್ಳೋಕ್ಕೆ ಕಾಸಿರಲ್ಲ, ಇದು ಸ್ವಿಚ್ ಆಫ್ ಆಗಿಬಿಡುತ್ತೆ, ಇನ್ಕಮಿಂಗ್ ಮಾತ್ರ ಬರ್ತಾ ಇರುತ್ತೆ, ಔಟ್ ಗೋಯಿಂಗ್ ಇಲ್ಲ, ಔಟ್ ಗೋಯಿಂಗ್ ಇಲ್ಲ.
ಹಾಂ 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 ಹಾಂ.
ಎಷ್ಟೋ ಸಲ ತುಂಬ ನ್ಯೂಸ್ ಪೇಪ್ರು ಕಬ್ಬಿಣ ಗಿಬ್ಬಣ ಮಾರೋದು, ಮನೇಲಿ ಹಳೆ ಪಳೆ ಮಾರ್ಬಿಟ್ಟು ಕರೆನ್ಸಿ ಹಾಕ್ಸ್ಕೊಂಡಿದ್ದು. ಆ ಪರಿಸ್ಥಿತಿಯಲ್ಲಿದ್ದಾಗ ಜನರ ಮಧ್ಯೆ ಇದ್ರೆ ಬಿಡ್ತಾರೆ ನಮ್ಮನ್ನು, ಸಾಯಿಸ್ಬಿಡ್ತಾರೆ.
ಓ. ಹ್ಞೂ ಹ್ಞೂ ಹ್ಞೂ. ಹೌದು. ಹ್ಞೂ ಹ್ಞೂ.
ಇಲ್ಲಿದ್ದರೆ ನಮ್ಗೆ 10 ರೂಪಾಯಿ ಬೇಡ, ಏನೋ ಒಂದಷ್ಟು ಬೆಳ್ಕೊತೀವಿ, ಎಲ್ಲ ಬೆಳ್ಕೊತೀವಿ, ಆರೋಗ್ಯ ನೆಮ್ಮದಿ ಇರುತ್ತೆ ಅಂತ ನಾನು 2001 ಕರೋನಾ ಟೈಮಿಗೆ ಬಂದವನು.
ಹಾಂ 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 ಹಾಂ. ನೀವೇ ಬೆಳ್ಕೊಂಡಿದ್ದು ನೀವೇ ತಿಂತೀರಿ, ಆರೋಗ್ಯ, ಯಾವುದೇ ಕೆಮಿಕಲ್ ಹಾಕೋದಿಲ್ಲ. ಹಾಂ ಹಾಂ ಹಾಂ.
ಮತ್ತು
2019. ಹಾಂ ಹಾಂ, ಅದೇ.
ಕರೋನಾ ಬಂದಿದ್ದು
ಹಾಂ, 20ಲಿ. ಹಾಂ, ಎಸ್.
20ಗೆ ಬಂದವನು ಇಲ್ಲಿಗೆ.
ಹ್ಞೂ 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 ಹ್ಞೂ.
ಇಲ್ಲಿ ನೆಮ್ಮದಿಯಾಗಿದ್ದೀನಿ, ಯಾರು ನನ್ನನ್ನು ಇಲ್ಲಿ ಚುಚ್ಚಲ್ಲ, ಯಾರು ಕೇಳೋದಿಲ್ಲ.
ಓಕೆ. ಈ ಜಾಗ ಮುಂಚೆ ತಗೊಂಡಿದ್ರಾ?
ಹಾಂ, 2010ರಲ್ಲಿ 12ರಲ್ಲಿ ತೊಗೊಂಬಿಟ್ಟಿದ್ವಿ, ರಿಟೈರ್ಡ್ ಆಗಬೇಕು ಅಂತ ತೊಗೊಂಡಿದ್ವಿ ಇಲ್ಲಿ.
ಓಕೆ ಓಕೆ. ಹಾಂ ಹಾಂ ಹಾಂ.
ಸೊ ಅದಕ್ಕೆ ನೆಮ್ಮದಿಯಾಗಿ ಇಲ್ಲಿ ಜೀವನ ಮಾಡ್ಕೊಂಡಿದ್ದೀನಿ. ನನಗೆ ಇಲ್ಲಿ ಯಾರು ಹಾಂ
ಈಗ ನೀವು ದೂರ ಇದ್ದೀರಾ, ಅವಕಾಶಗಳು ತಪ್ಪು ಹೋಗುತ್ತೆ ಅಥವಾ ನಮ್ಮನ್ನ ಯಾರೋ ಕರೀಲಿ ಅನ್ನೋದು ಇರುತ್ತೆ ಸುಮಾರು ಜನರಿಗೆ, ಅದೆಲ್ಲ ತಪ್ಪಿ ಹೋಗುತ್ತೆ ಅನ್ನೋ ಭಾವನೆ ಇರೋದಿಲ್ಲ?
ಬೇಡ ಅಂತಲ್ವಾ. ಈಗ ನಾನು ಒಂದು ಸಿನಿಮಾಗೆ ಹೋದರೆ ಈಗ ಕರೀತಾರೆ, ಯಾರೋ ಹೋಗ್ತಾರೆ, ಎಲ್ಲ ಸೇರ್ತಾರೆ, ಎಂಥ ಸಿನಿಮಾಗಳು ಸರ್ ನೀವು ಮಾಡಿರೋದು ಅಂತ ಎಲ್ಲ ನೆನಪಿಸಿ ನೆನಪಿಸಿ ನನ್ನನ್ನು ಫಿಸಿಕಲ್ಲಾಗಿ ಮಾತಾಡ, ಸಾರಿ ಮೆಂಟಲಾಗಿ ಸಾಯಿಸ್ತಾರೆ.
ಫುಲ್ ಬಿಟ್ಟೇ ಬಿಟ್ರಿ. ಹ್ಞೂ ಹ್ಞೂ ಹ್ಞೂ. ಹಾಂ ಹ್ಞೂ. ಅಲ್ಲ, ಲಾಸ್ಟ್ ಟೈಮ್ ನೀವು ಹೇಳ್ತಾ ಇದ್ರಿ ನಾನು ಕೆಲವೊಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ಬೇಕು ಅನ್ಕೊಂಡಿದ್ದೀನಿ ಅಂತೇನೋ ಹೇಳ್ತಾ ಇದ್ರಿ.
ಹೌದು, ಅಂದರೆ ನೆಕ್ಸ್ಟ್ ಮಾಡೋ ಪಿಕ್ಚರ್ ಬೇರೆ.
ಹಾಂ ಹಾಂ.
ಈಗ ನಾನು ಚೆನ್ನಾಗಿದ್ದೀನಿ, ಈಗ ನಾನು ನನ್ನ ಕಾನ್ಸೆಪ್ಟು ಈಗ ಬೇರೆ ಥರ ಇದೆ, ಆಯಿತಾ?
ಓಕೆ ಓಕೆ ಓಕೆ. ಹಾಂ ಹಾಂ.
ನಾನು ಮಾಡ್ತೀನಿ.
ಓಕೆ. ಹಾಂ.
ಈಗ ಬಿಗ್ ಬಾಸ್ಗೂ ಕರೀತಾವ್ರೆ, ಅಂದರೆ ಒಂದು ಇಂಟರ್ವ್ಯೂ ಆಗಿದೆ, ಬಿಗ್ ಬಾಸ್ಗೆ ಹೋಗೋ ಪರಿಸ್ಥಿತಿಯಲ್ಲೂ ಇದೆ, ಬಿಗ್ ಬಾಸ್ ಕರೀತಾವ್ರೆ.
ಹೌದು. ಹಾಂ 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 ಹಾಂ. ಖಂಡಿತ ಕರೆದ್ರೆ ಹೋಗಲೇಬೇಕು.
ಅಲ್ಲ ಅಲ್ಲ, ಆಯಿತು, ಒಂದು ಇಂಟರ್ವ್ಯೂ ಆಗಿದೆ, ಇನ್ನೂ ಫೈನಲೈಸ್ ಆಗಿಲ್ಲ, ಕರಿತಾ ಇದ್ದಾರೆ, ಮಾಡ್ತಾ ನೋಡೋಣ ಪ್ಲಾನ್.
ಎಸ್. <laughs> ಓಕೆ. ಹಾಂ. ಓಕೆ. ಹಾಂ ಹಾಂ ಹಾಂ. ನೋಡು. ಎಸ್ ಎಸ್.
ಸೊ ಈಗ ಬಿಗ್ ಬಾಸ್ ಕರೆಯೋ ರೇಂಜಿಗೆ ಅಂದರೆ ನಮ್ಮನ್ನು ಎಷ್ಟು 5 ಕೋಟಿ ಜನ, 5 ಕೋಟಿ ಜನರಲ್ಲಿ ನಮಗೂ ಒಂದು ಅವಕಾಶ ಕೇಳ್ತಾ ಇದ್ದಾರೆ ಅಂದರೆ ಎಲ್ಲೋ ನಾವು ಏನೋ ಒಂದು ಏನೋ ಸಾಧನೆ ಮಾಡಿದ್ದೀವೇನೋ ಅನ್ನೋ ಒಂದು, ಅದು ಅವ್ರಿಗೆ ಬಿಗ್ ಬಾಸಲ್ಲಿ ಕೆಟ್ಟದ್ದು ಮಾರು ಕರೀತಾರೆ, ಒಳ್ಳೇದು ಮಾರು ಕರೀತಾರೆ, ಅದು ಬೇರೆ.
ಸೌಂಡ್. ಹೌದು. ಎಸ್ ಎಸ್ ಎಸ್. ಹೌದು ಹೌದು ಹೌದು.
ಸೊ ನಮ್ಮನ್ನು ಒಳ್ಳೆ ರೀತಿಯಲ್ಲಿ ಕರೀತಾವ್ರೆ ಅನ್ನೋದು ಭಾವನೆ ನಮ್ಮದು.
ಎಸ್.